ಹೀಗೆ ಮಾಮೂಲಿ ಮೆಸೇಜ್ ಮಾಡಿದರು, ಒಬ್ಬನೇ ಬಾ ಅಂತ ಕರೆದ್ರು, ವಿಚಾರ ಬಟ್ ಮಾಡಿದರು. ಹೋದ್ಮೇಲೆ ಲಾಕ್ ಮಾಡಿದರು, ಅಪ್ರೋಚ್ ಮಾಡಿದರು, ವಿಧಿ ಇರಲಿಲ್ಲ, ಭಯದ ವಾತಾವರಣ ಸೃಷ್ಟಿ ಮಾಡಿದರು, ಕೃತ್ಯ ನಡೀತು.
ಸೂರಜ್ ರೇವಣ್ಣಗೆ ಸಲಿಂಗ ಸಂಕಷ್ಟ, ಕಸ್ಟಡಿಗೆ ಪಡೆಯಲು ಸಿಐಡಿಯಿಂದ ಇಂದು ಬಾಡಿ ವಾರೆಂಟ್. ಮತ್ತೊಬ್ಬ ಸಂತ್ರಸ್ತನಿಂದಲೂ ದಾಖಲಾಗುತ್ತಾ ದೂರು.
ಎಪಿಎಂಸಿ ಕೋರ್ಟ್ನಲ್ಲಿಂದು ದೊಡ್ಡ ದಿನ. ಸೂರಜ್ ಪ್ರಜ್ವಲ್ ದರ್ಶನ್ ಕೇಸ್ ವಿಚಾರಣೆ, ಪಕ್ಷದಿಂದ ಉಚ್ಚಾಟನೆ ಆಗ್ತಾರಾ ಡಾಕ್ಟರ್ ಸೂರಜ್ ರೇವಣ್ಣ?
ಪರಪ್ಪನ ಅಗ್ರಹಾರದಲ್ಲಿ ಕಾಟೇರನ ಕಣ್ಣೀರು, ಇಂದು ದರ್ಶನ್ ಜಾಮೀನು ಅರ್ಜಿ ಸಲ್ಲಿಕೆ. ಮತ್ತೊಂದೆಡೆ ಕಿಲ್ಲರ್ ಲೇಡಿ ಪವಿತ್ರ ಪಶ್ಚಾತ್ತಾಪ.
ಚನ್ನಪಟ್ಟಣದ ಮೇಲೆ ಡಿಕೆಶಿ ಕಣ್ಣು. ಇಂದು ತವರು ಜಿಲ್ಲೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮ. ಉಪಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡೋದಿಲ್ಲ, ಡಿಕೆ ಸುರೇಶ್ ಸ್ಪಷ್ಟೋಕ್ತಿ.
ಇಂದಿನಿಂದ 18ನೇ ಲೋಕಸಭೆ ಅಧಿವೇಶನ, ನೂತನ ಸಚಿವರಿಂದ ಪ್ರಮಾಣ ವಚನ, ಹಂಗಾಮಿ ಸ್ಪೀಕರ್ ನೇಮಕಕ್ಕೆ ವಿಪಕ್ಷಗಳ ವಿರೋಧ ಸಾಧ್ಯತೆ.
ಬಿಗ್ ಮಾರ್ನಿಂಗ್ಗೆ ಮತ್ತೊಮ್ಮೆ ಸ್ವಾಗತ. ಇದೆಲ್ಲವೂ ಕೂಡ ದೊಡ್ಡವರ ಬೆತ್ತಲೆ ಜಗತ್ತು. ಪ್ರಜ್ವಲ್ ರೇವಣ್ಣ ಆಯಿತು, ಒಳಗಿದ್ದಾರೆ, ಜೈಲಲ್ಲಿದ್ದಾರೆ. ಇದೀಗ ಅವರ ಅಣ್ಣ ಸೂರಜ್ ರೇವಣ್ಣ ಅಸಹಜ ಲೈಂಗಿಕ ಕ್ರಿಯೆ ಕಾರಣಕ್ಕಾಗಿ. ಮತ್ತೊಂದು ಕಡೆ ಕೆಲವು ಕೇಸ್ಗಳು ಬಂತು. ಮೊನ್ನೆ ಯಡಿಯೂರಪ್ಪನವರ ಕೇಸ್ ಬಂತು, ಮತ್ತೊಂದು ಕಡೆ ದರ್ಶನ್ ಕೇಸ್ ಬಂತು. ಎಲ್ಲವೂ ಕೂಡ ದೊಡ್ಡವರ ಸಣ್ಣಾಟಗಳು ಅಂತ ಅನಿಸುತ್ತೆ. ನಿಜವಾಗ್ಲೂ ನಾವು ಯಾವ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು? ಈ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಇವರೆಲ್ಲ ಏನು ಶಾಸನ ಬರೀತಾರೆ, ಏನು ಜನಗಳಿಗೆ ಉಪಯೋಗವಾಗುವಂತಹ ಕಾನೂನುಗಳನ್ನು ತರ್ತಾರೆ, ಏನು ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ, ಆ ಮೂಲಕ ಎಂಥ ಸಂದೇಶಗಳು ಹೋಗುತ್ತೆ. ಬಂಗಾರದ ಮನುಷ್ಯ ಸಿನಿಮಾ ನಂತರ ಹೇಗೆ ಅನೇಕ ಏನು ಎಜುಕೇಟೆಡ್ಗಳೆಲ್ಲ ಇಲ್ಲಿ ಈ ದುಡ್ಡಿಗಿಂತ ಊರಲ್ಲಿ ಹೋಗಿ ರೈತರಾಗಿ ಬದುಕೋಣ ಅಂತೇಳಿ ಎಷ್ಟು ಜನ ಮುಖ ಮಾಡಿದ್ರು. ಜೀವನ ಚೈತ್ರ ಸಿನಿಮಾ ನೋಡಿದ ನಂತರ ಅನೇಕರು ಡ್ರಗ್ಸ್ ಗಿಗ್ಸ್ ಇಂಥದಕ್ಕೆಲ್ಲ ಗಾಂಜಾ ಗಿಂಜಾ ಅದರಿಂದ ಹೆಂಗೆ ಹೊರಗೆ ಬರಬೇಕು ಅಂತ ಆಲೋಚನೆ ಮಾಡ್ತಾಯಿದ್ರು. ಈ ಬಂಧನ ಸಿನಿಮಾ ನೋಡಿದ ನಂತರ ತಂದೆ ತಾಯಿಗಳನ್ನು ಯಾವ ರೀತಿ ಪ್ರೀತಿ ಮಾಡಬೇಕು ಅಂತ ಅನಿಸಿ ಅನೇಕರು ತಂದೆ ತಾಯಿಗಳ ಬಳಿ ಸಾರಿ ಅಂತ ಕೇಳಿದಂಥ ಅನೇಕ ಘಟನಾವಳಿಗಳಿದೆ. ಆದರೆ ಎಲ್ಲಿಗೆ ಹೋಗ್ತಾ ಇದೆ ಸಮಾಜ? ಆಮೇಲೆ ಇದರ ಜೊತೆಗೆ ನಮ್ಮನ್ನು ಟೀಕೆ ಮಾಡೋರು ಇದ್ದೇ ಇರ್ತಾರೆ. ನೀವು ನಿಮ್ಗೆ ಇದೇ ಆಯ್ತಲ್ಲ, ಇದೇ ಆಯ್ತಲ್ಲ, ನಾವು ಸೂರಜ್ ರೇವಣ್ಣಗೆ ಹಿಂಗೆ ಮಾಡೋದು ನಾವು ಹೇಳಿದ್ವಾ? ಪ್ರಜ್ವಲ್ ರೇವಣ್ಣಗೆ ಹಿಂಗೆ ಮಾಡಪ್ಪ ಅಂತ ನಾವು ಹೇಳಿದ್ವಾ? Pavitra Gowda ಹೋಗಿ ನಾವು ಹೋಗಿ ಹಿಂಗೆ ಮಾಡಿದ್ರಿ ಅಂತ ಅಂದ್ವಾ ನಾವು? ದರ್ಶನ್ಗೆ ಹೇಳಿದ್ವಾ? ಇಲ್ಲ. ಆದರೆ ಸಮಾಜದಲ್ಲಿ ಆಗ್ತಾ ಇರುವಂಥ ಓರೆ ಮತ್ತು ಕೋರೆ ಎರಡನ್ನ ತಿಳಿಸುವಂಥ ಜವಾಬ್ದಾರಿ ನಮಗಿದೆ. ಸೊ ಹಾಗಾಗಿ ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸೂರಜ್ ರೇವಣ್ಣಗೆ ಸಲಿಂಗ ಸಂಕಷ್ಟ ಎದುರಾಗಿದೆ. ಕಸ್ಟಡಿಗೆ ಪಡೆಯಲು CID body warrant. ಸದ್ಯ ಪರಪ್ಪನ ಅಗ್ರಹಾರದಲ್ಲಿರುವ ಸೂರಜ್, ಪ್ರಜ್ವಲ್ ಇದ್ದ ಕ್ವಾರಂಟೈನ್ ಕೊಠಡಿಯಲ್ಲಿ ಸೂರಜ್ ಟೆನ್ಷನ್ನಲ್ಲೇ ಬೆಳಗಿನ ತಿಂಡಿ ತಿಂದಂತೆ ಸೂರಜ್ ಇಂದು ಕೈದಿ ನಂಬರ್ ನೀಡಲಿರುವ ಸಿಬ್ಬಂದಿ. 12 ಗಂಟೆ ಸುಮಾರಿಗೆ ಪೊಲೀಸ್ ಕಸ್ಟಡಿ ಸಾಧ್ಯತೆ. ತನಿಖಾ ತಂಡದ ಕೈ ಸೇರಲಿದೆ ಮೆಡಿಕಲ್ ರಿಪೋರ್ಟ್.
ಭಾಳ ವಿಶೇಷ ಏನಪ್ಪ ಅಂತಂದರೆ, ಸೂರಜ್ ರೇವಣ್ಣ ವಿಚಾರದಲ್ಲಿ ಇವತ್ತು ಮೂರು ಮೂರು ಜನರ ವಿಚಾರಣೆಗಳು ನಡೆಯುತ್ತೆ. ಒಂದು ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ. ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೆ, ಎಲ್ಲಿ ತನಕ ನೀವು ಪೊಲೀಸ್ ಕಸ್ಟಡಿಯಲ್ಲಿ ಇರ್ತೀರಿ ನಿಮಗೆ ಜಾಮೀನು ಅರ್ಜಿ ಹಾಕೋದಕ್ಕಾಗೋದಿಲ್ಲ. ಆದರೆ ಯಾವಾಗ ನೀವು ಜೈಲಿಗೆ ಹೋಗ್ತೀರಿ ಆಗ ನಿಮಗೆ ಜಾಮೀನು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ ಒಂದು ಕಡೆ. ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕೋರ್ಟ್ ಮುಂದೆ ಬರಬೇಕಾಗತ್ತೆ. ಸೂರಜ್ ರೇವಣ್ಣ ವಿಚಾರಕ್ಕೆ CID ನಮಗೆ ಕೊಡಿ ಅಂತ ಕೇಳ್ತಾರೆ ಅಥವಾ ನ್ಯಾಯಾಂಗ ಬಂಧನ ಇದರ ಬಗ್ಗೆ ನಿರ್ಧಾರ ಆಗುತ್ತೆ. ಭಾಳ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಏನು ಸೂರಜ್ ರೇವಣ್ಣ ಕಥೆ ಅಂತಂದರೆ, ಸೂರಜ್ ರೇವಣ್ಣ ಸ್ಟೋರಿಗೆ ಟ್ವಿಸ್ಟ್ ಏನು ಅಂತ ನೋಡಿ. ಒಬ್ಬಾತ ಆರೋಪ ಮಾಡ್ತಾನೆ ಸೂರಜ್ ರೇವಣ್ಣ ಅವರ ಮೇಲೆ. ಏನಂತ ಆರೋಪ ಮಾಡ್ತಾನೆ? ನೋಡಿ, ನನ್ನ ಮೇಲೆ ಲೈಂಗಿಕ ಕಿರುಕುಳ ಉಂಟಾಗಿದೆ, ಅಸಹಜ ಲೈಂಗಿಕ ಕಿರುಕುಳ, ಹೀಗೀಗೆ ಹೀಗೀಗೆ 16 ಜುಲೈ 16ನೇ ತಾರೀಕು ಆ ತೋಟದ ಮನೆಯಲ್ಲಿ ಕರೆದು ನನ್ನ ಮೇಲೆ ಅತ್ಯಾಚಾರ ಮಾಡಿದರು ಅಂತೇಳಿ. ಅಷ್ಟಾಗುವಾಗ ಈ ಸೂರಜ್ನ ಪರ ಒಬ್ಬ ಆಪ್ತ ಇರ್ತಾನೆ, ಶಿವಕುಮಾರ್ ಅಂತೇಳಿ. ಅವನೊಂದು ಕೇಸ್ ದಾಖಲು ಮಾಡ್ತಾನೆ ಇವನ ವಿರುದ್ಧ. ಯಾರು ಆರೋಪ ಮಾಡಿರ್ತಾನೆ, ಇಲ್ಲ ಇಲ್ಲ ಇದು ಬ್ಲ್ಯಾಕ್ ಮೇಲು, 5 ಕೋಟಿ ಕೇಳಿದ್ರು, 3 ಕೋಟಿ ಕೇಳಿದ್ರು, 2 ಕೋಟಿ ಕೇಳಿದ್ರು, ಇದೆಲ್ಲ ಸುಳ್ಳು, ನಮ್ಮ ನಾಯಕರನ್ನು ಅವರ ಹೆಸರು ಕೆಡಿಸೋಕೆ ಮಾಡ್ತಾ ಇರುವಂಥ ಪ್ರಯತ್ನ. ಸ್ಟೋರಿಯಲ್ಲಿ ಕಹಾನಿ ಮೇ ಟ್ವಿಸ್ಟ್ ಯಾವಾಗ ಆಯಿತು ಗೊತ್ತಾ? ಈ ಶಿವಕುಮಾರ್ ಅಂತ ಇದ್ನಲ್ಲ, ಸೂರಜ್ ರೇವಣ್ಣ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದ, ಅವರ ವಿರುದ್ಧ ಏನು ತೊಂದರೆ ಆಗದಾಗಿ ನೋಡ್ಕೋತಾ ಇದ್ದ, ಅವನು ಉಲ್ಟಾ ಹೊಡೆದು ಬಿಡ್ತಾನೆ, ಇಲ್ಲ ಕೇವಲ ಆ ಸಂತ್ರಸ್ತ ಮಾತ್ರ ಅಲ್ಲ, ನನ್ನನ್ನು ಕೂಡ ರೇಪ್ ಮಾಡಿದ್ದಾರೆ, ನನಗೂ ಕೂಡ ಕಿರುಕುಳ ಕೊಟ್ಟಿದ್ದಾರೆ, ಆ ಕಿರುಕುಳಕ್ಕೆ ದೌರ್ಜನ್ಯಕ್ಕೆ ಒಳಗಾಗಿದ್ದೀನಿ ನಾನು. ಅಷ್ಟಾಗುವಾಗ ಕೇಸು ಇನ್ನೂ ಫಿಟ್ ಆಯಿತು, ಆಮೇಲೆ ಅರೆಸ್ಟ್ ಆಯಿತು. ಅರೆಸ್ಟ್ ಆಗಿ ಕೋರ್ಟ್ ಮುಂದೆ ಹಾಜರುಪಡಿಸಲಾಯಿತು. 14 ದಿನಗಳ ಕಾಲ ನ್ಯಾಯಾಂಗ ಬಂಧನ ಅಂದರೆ ಜೈಲಿಗೆ ಕಳಿಸಲಾಯಿತು. ಈಗ CID ಹೇಳುತ್ತೆ ಇಲ್ಲ ವಿಚಾರಣೆಗೆ ನಮ್ ಕೊಡಿ ಅಂತೇಳಿ. ಕೋರ್ಟ್ ಏನು ಹೇಳುತ್ತೆ ಕೇಳ್ಕೊಳ್ಳೋಣ ಬನ್ನಿ. ಹಾಗಿದ್ರೆ ನಿಮಗೆ ಅದರ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಕಂಪ್ಲೀಟ್ ವ್ಯತಿರಿಕ್ತವಾಗಿ ಇವರ ಅಣ್ಣಂದು ಕೇಸು. ಸೂರಜ್ ರೇವಣ್ಣ ಅದು ಹುಡುಗರ ಮೇಲೆ ಅತ್ಯಾಚಾರ, ಪ್ರಜ್ವಲ್ ರೇವಣ್ಣ ಅದು ಹುಡುಗಿಯರ ಮೇಲೆ, ಅಜ್ಜಿ ಮೇಲೆ ಅತ್ಯಾಚಾರ. ರೇವಣ್ಣ ಇದೀಗ ಕಾಮಕಾಂಡದ ಸುಳಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ಅಸಹಜ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದಲ್ಲಿ ಅಂಧರಾಗಿದ್ದಾರೆ. ಆರೋಪಿಗೆ ನ್ಯಾಯಾಧೀಶರು 14 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದ್ದಾರೆ. ಮೊನ್ನೆಯಿಂದ ಇಲ್ಲಿ ತನಕ ಏನಾಯಿತು ಬನ್ನಿ ನೋಡೋಣ.
ಸುಳಿ, ಸಲಿಂಗ ಕಾಮದ ಸುಳಿ. ಎಂಎಲ್ಸಿ ಸೂರಜ್ ರೇವಣ್ಣ ಸಲಿಂಗ ಕಾಮದ ಸುಳಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ಜೆಡಿಎಸ್ ಕಾರ್ಯಕರ್ತನಿಗೆ ಅಸಹಜ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದಲ್ಲಿ ಅಂಧರಾಗಿದ್ದಾರೆ. ಐಪಿಸಿ ಸೆಕ್ಷನ್ 377ರ ಅಡಿ ಅರೆಸ್ಟ್ ಆಗಿದ್ದಾರೆ.
ಹೊಳೆನರಸೀಪುರ ಗ್ರಾಮಾಂತರ ಠಾಣೆಯಲ್ಲಿ ಸಂತ್ರಸ್ತ ಸೂರಜ್ ವಿರುದ್ಧ ದೂರು ದಾಖಲಿಸಿದ್ದಾರೆ. ತನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಕೊಲೆ ಬೆದರಿಕೆ ಹಾಕಿರುವುದಾಗಿ ದೂರಿದ್ದಾರೆ. ಸೂರಜ್ ವಿರುದ್ಧದ ಪ್ರಕರಣವನ್ನ ಸರ್ಕಾರ ಸಿಐಡಿಗೆ ವಹಿಸಿದೆ. ಬಿಕೆ ಸಿಂಗ್ ತನಿಖೆಯ ಹೊಣೆ ಹೊತ್ತಿದ್ದಾರೆ. ಇದೇ ದೂರಿನ ಆಧಾರದಲ್ಲಿ ಸೂರಜ್ ರೇವಣ್ಣರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡ್ರು. ಮೊದಲಿಗೆ ಹಾಸನ ಸೆನ್ ಠಾಣೆಗೆ ಕರೆತಂದು ವಿಚಾರಣೆಗೆ ಒಳಪಡಿಸಿದ್ರು. ಬೆಳಗಿನ ಜಾವ ಅಧಿಕೃತವಾಗಿ ಅರೆಸ್ಟ್ ಮಾಡಿ ಹಾಸನ ಹಿಮ್ಸ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಸಿದ್ರು. ಮಧ್ಯಾಹ್ನದ ಬಳಿಕ ಸೂರಜ್ ರೇವಣ್ಣರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲು ಬೆಂಗಳೂರಿಗೂ ಕರೆತಂದ್ರು.
ಈ ನೆಲದ ಕಾನೂನು ನಾನು ಏನು ನನ್ನ ಮೇಲೆ ಆಪಾದನೆ ಇದೆ, ಅದ್ರ ಬಗ್ಗೆ ಯಾವ ಆಪಾದನೆ ಇದೆಯೋ ಆ ಆಪಾದನೆ ಬಗ್ಗೆ ಅವರೇ ಯಾವ ರೀತಿ ತನಿಖೆ ಮಾಡಬೇಕು, ನೀವು ನಾನು ಈ ನೆಲದ ಕಾನೂನಿನ ನಾನು ಬೆಲೆ ಕೊಡಬೇಕು ಅಂತೇಳಿ ಬಂದಾಗ ಅವರನ್ನು ಕಸ್ಟಡಿಗೆ ತೊಗೊಂಡಿದ್ದಾರೆ. ಕಸ್ಟಡಿಲಿದ್ದಾಗ ನಾವು ಅವರನ್ನು ನೋಡಲಿಕ್ಕೆ ಬರಲ್ಲ. ನಾವು ಕೇಳಿದ್ವಿ ಯಾವ ಕಾರಣಕ್ಕೋಸ್ಕರ ಏನು ಅಂತ ಪೊಲೀಸವ್ರು ಕೇಳಿದ್ವಿ. ಅವರು ಪೊಲೀಸ್ ಕಸ್ಟಡಿಲಿದ್ದಾರೆ ಅಂತ ಕೇಳಿದ್ರು. ಮಾಹಿತಿ ಎಲ್ಲ ಕೇಳಿದ್ವಿ, ಯಾತಕ್ಕೋಸ್ಕರ ನೀವು ಅವರನ್ನು ಕಸ್ಟಡಿ ತೊಗೊಂಡಿದ್ದೀರಾ, ಏನು ವಿಚಾರ ಅಂತೆಲ್ಲ ಕೇಳಿದ್ವಿ.
ಬೌರಿಂಗ್ನಲ್ಲಿ ಸಂತ್ರಸ್ತನಿಗೆ ಮೆಡಿಕಲ್ ಟೆಸ್ಟ್. ಇನ್ನು ಸೂರಜ್ ವಿರುದ್ಧ ದೂರು ನೀಡಿರುವ ಸಂತ್ರಸ್ತನಿಗೆ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಮಾಡಿದ್ರು. ಸತತ 2 ಗಂಟೆಗಳ ಕಾಲ ಸಂತ್ರಸ್ತನ ಆರೋಗ್ಯ ತಪಾಸಣೆ ಮಾಡಿದ್ರು. ಸೂರಜ್ಗೆ 14 ದಿನ ನ್ಯಾಯಾಂಗ ಬಂಧನ. ಇದೆಲ್ಲದರ ಬಳಿಕ ಸೂರಜ್ ರೇವಣ್ಣರನ್ನ ಪೊಲೀಸರು ಬೆಂಗಳೂರಿಗೆ ಕರೆತಂದ್ರು. ಕೋರಮಂಗಲದಲ್ಲಿರುವ 42ನೇ ಎಸಿಎಂಎಂ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಆರೋಪಿ ಸೂರಜ್ಗೆ ನ್ಯಾಯಾಧೀಶರು 14 ದಿನ ನ್ಯಾಯಾಂಗ ಬಂಧನ ವಿಧಿಸಿದ್ರು. ಸೂರಜ್ನನ್ನ ಸಿಐಡಿ ಅಧಿಕಾರಿಗಳು ಕಸ್ಟಡಿಗೆ ಪಡೆದುಕೊಳ್ಳಲಿದ್ದಾರೆ. ತನಿಖೆ ಬಳಿಕವಷ್ಟೇ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ಹೊರಬೀಳಲಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಕುಶ್ವಂತ್, republic Kannada, ಹಾಸನ.
ಓಕೆ, ಇದರ ಬಗ್ಗೆ ಒಂದು ಗ್ರಾಫಿಕ್ಸ್ ಪ್ಲೇಟಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಯಾವುದರಲ್ಲಿ ಇದು ಈಗ ನೋಡಿ, ಕೊಲೆ ಕೇಸ್ ಯಾವುದರಲ್ಲಿ ಆಗುತ್ತೆ?